ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ, ಸರ್ವತ್ರ ಸ್ವತಂತ್ರ ಪ್ರಮುಖನಾದ ಪ್ರಬುದ್ಧ ರಾವಣ, ಎಲ್ಲ ಬ್ರಹ್ಮಾಂಡ ತಂಡೋಪಖಂಡಗಳನ್ನು ಚೆಂಡಾಡಬಲ್ಲ ದಂಡುದಾಳಿಗಳ ಮಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡ ಪ್ರಚಂಡ ರಾವಣ, ಪ್ರಚಂಡ ರಾವಣ. ರಾವಣನ ಇನ್ನೊಂದು ಹೆಸರು ಲಂಕೇಶ. ಈ ಲೋಕದ ಸಕಲ ಜೀವಿಗಳಿಗೂ ಮುಕ್ತಿ ಕೊಡುವವನು ಆ ಲೋಕೇಶ. ಆದ ಹೆಣ್ಣುಗಳನ್ನೇ ಚೆಕ್ಕಂದಾಡುವವನು ಈ ಜಗದೀಶ. ಸೀತಾ, ಚಿಕ್ಕಂದಿನಿಂದಲೂ ನಿನ್ನ ಮೈಮಾಟವನ್ನು ನೋಡಿ ನಾನು ಮನಸೋತಿರುವೆ. ನಿನ್ನ ಯೌವನವನ್ನು ಸವಿಯಲು ಕಾತುರನಾಗಿರುವೆ. ನೀ ಎಂದು ಬಂದು ನನ್ನ ಮನದರಸಿಯಾಗುವೆ? ನೀನು ನನ್ನ ಮನದರಸಿ ಆಗದಿದ್ದರೇನಂತೆ? ನಿನ್ನ ಸುಂದರವಾದ ಯೌವನ ತುಂಬಿದ ದೇಹವನ್ನು ಸವಿದು ನನ್ನ ಮನದ ಬಯಕೆಯನ್ನು ನಾನು ತೀರಿಸಿಕೊಳ್ಳುವೆ. ಸೀತಾ, ನಿಮ್ಮಪ್ಪ ಒಬ್ಬ ಕುಡುಕ, ನಾನು ನಿನ್ನ ಪಾಲಿನ ರಸಿಕ. ನೋಡ್ತಾ ಇರೋ ಈ ಜಗದೀಶನ ಕೈ ಚಳಕ. ಇನ್ನು ಮುಂದೆ ನಿಮ್ಮ ಕುಟುಂಬಕ್ಕೆ ತೋರಿಸುವೆ ನರ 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 ನರಕ. ಈ ಜಗದೀಶ್ ವಿಚಾರ ಇಲ್ಲದೆ ಮಾತಾಡಲ್ಲ, ರೀಸನ್ ಇಲ್ಲದೆ ದ್ವೇಷನೂ ಮಾಡಲ್ಲ. That is ಸರ್.
ಅದೇನಿಲ್ಲ ರಾಜೇಶ್, ಅಂದಹಾಗೆ ಊರಿನಿಂದ ನಮ್ಮ ಅಣ್ಣ ನನಗೊಂದು ಪತ್ರ ಬರಬೇಕಾಗಿತ್ತು. ಅಣ್ಣ ನೋಡಿದ್ರೆ ಪತ್ರನೇ ಬರ್ದಿಲ್ಲ. ಅದಕ್ಕೆ ಯಾಕೆ ಅಂತ ಗೊತ್ತಿಲ್ಲ, ತುಂಬಾ ಟೆನ್ಷನ್ ಆಗ್ತಿದೆ. ಅದಕ್ಕೋಸ್ಕರನೇ ಇಷ್ಟು ಬೇಜಾರಲ್ಲಿದ್ದೀನಿ ಅಷ್ಟೇ.
ನಿಮ್ಮ ಅಣ್ಣನ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೀರಲ್ಲ, ನಿಮ್ಮ ಅಣ್ಣನೂ ಕೂಡ ನಿಮ್ಮ ಮೇಲೆ ಅಷ್ಟೇ ಪ್ರೀತಿ ಇಟ್ಟಿದಾರ?
ಅಯ್ಯೋ ರಾಜೇಶ್, ಬರೀ ಪ್ರೀತಿ ಏನು, ನಾನಂದ್ರೆ ನನ್ನ ಅಣ್ಣನಿಗೆ ಪಂಚಪ್ರಾಣ. ಈ ಪ್ರಪಂಚದಲ್ಲಿ ನನ್ನ ಅಣ್ಣನಷ್ಟು ನನ್ನನ್ನು ಪ್ರೀತಿ ಮಾಡೋರು ಯಾರೂ ಇಲ್ಲ ಅಂತ ಕಾಣಿಸುತ್ತೆ. ನಾನು ಮತ್ತೆ ನನ್ನ ಅಕ್ಕನ ಕಂಡ್ರೆ ನನ್ನ ಅಣ್ಣನಿಗೆ ಪಂಚಪ್ರಾಣ. ಯಾವತ್ತೂ ಅಷ್ಟೇ ತನ್ನ ತಂಗಿ ಚೆನ್ನಾಗಿರ್ಬೇಕು ಅಂತ ಬಯಸ್ತಾ ಇರ್ತಾನೆ. ಇಂಥ ಅಣ್ಣ ಏಳೇಳು ಜನ್ಮದಲ್ಲೂ ನನಗೆ ಸಿಗ್ಬೇಕು ಅಂತ ನಾನು ಆ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತೀನಿ.
ನಿಮ್ಮ ಅಣ್ಣನ ಬಿಟ್ಟು ಶಕ್ತಿ ನಿಮ್ಗಿಲ್ಲ ಅಂತ ಹೇಳ್ತೀರಲ್ಲ, ನಾಳೆ ಮದುವೆ ಆಗಿ ಗಂಡನ ಮನೆಗೆ ಹೋದಾಗ ಏನ್ ಮಾಡ್ತೀರಾ?
ಮದ್ವೆನಾ? ಅದಕ್ಕೆ ಅಣ್ಣನ್ ಬಿಟ್ಟು ಇರಕ್ಕಾಗಲ್ವಲ್ಲ, ಅದಕ್ಕೆ ನಾನ್ ಮದ್ವೆನೇ ಆಗೋದ್ ಬೇಡ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೀನಿ.
ಈಗಂದ್ರೆ ನಿಮ್ಮ ಅಣ್ಣ ಕೇಳ್ಬೇಕಲ್ಲ. ಸೀತಾ, ಮದುವೆ ಅನ್ನೋದು ಸ್ವಾಭಾವಿಕ ಮನುಷ್ಯನಾಗಿ ಹುಟ್ಟಿದ ಮೇಲೆ ಒಂದೊಂದು ಆಸೆಯ ಬೇಕೇ ಬೇಕು. ಬಾಲ್ಯದಲ್ಲಿ ತಂದೆ ತಾಯಿ ಆಶ್ರಯ, ಯೌವನದಲ್ಲಿ ಮಕ್ಕಳ ಆಶ್ರಯ ಅಂದಾಗೆ ಇದೇ ಸೀತಾ ಜೀವನ ಚಿತ್ರ.
ಹೌದು, ನೀವು ಹೇಳೋ ಮಾತು ನಿಜ. ಆದ್ರೆ ಏನ್ ಮಾಡೋದು? ಆದ್ರೆ ಅಣ್ಣ ಹೇಳ್ತಾ ಇರ್ತಾನೆ, ನನ್ನ ಅಕ್ಕ ಯಾವಾಗ ಮದ್ವೆ ಆಗ್ತಾಳೋ ಅವಳ ಜೊತೆನೆ ನನ್ನ ಮದ್ವೆನೂ ಮಾಡಿ ಮುಗಿಸ್ತೀವಿ ಅಂತ ನನಗೆ ಅಂತೂ ಮಾತು ಕೊಟ್ಬಿಟ್ಟಿದ್ದಾರೆ. ಅದಕ್ಕೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಸೀತಾ, ನಿಮ್ಮ ಅಣ್ಣನ ಪಡೆದಿರೋ ನೀನೇ ಧನ್ಯ ಸೀತಾ. ನಿಮ್ಮ ಅಣ್ಣನ ಆ ದೇವರು ಚೆನ್ನಾಗಿಟ್ಟಿರ್ಲಿ.
ಹೌದು ರಾಜೇಶ್, ಚೆನ್ನಾಗಿಟ್ಟಿರೋದೇನು. ನಿಜವಾಗ್ಲೂ ಇಂಥ ಅಣ್ಣ ಏಳೇಳು ಜನ್ಮದಲ್ಲೂ ನನಗೆ ಅಣ್ಣನಾಗಿರ್ಬೇಕನ್ನೋದು ನನ್ನ ಆಸೆ. ಪ್ರತಿನಿತ್ಯ ನನಗೇನು ಆರೋಗ್ಯ, ಆಯಸ್ಸು, ಐಶ್ವರ್ಯ ಅನ್ನೋದು ಕೊಡ್ತಾನ ಆ ದೇವರು, ಆ ಆರೋಗ್ಯ ಐಶ್ವರ್ಯ ಎಲ್ಲನೂ ಕೂಡ ನನ್ನ ಅಣ್ಣನಿಗೆ ಕೊಡ್ಲಿ ಅಂತ ನಾನು ಬೇಡ್ಕೊಳ್ತಾ ಇರ್ತೀನಿ. ಮುಂದಿನ ಏಳೇಳು ಜನ್ಮದಲ್ಲೂ ಕೂಡ ಪ್ರತಿ ಕ್ಷಣ ಕ್ಷಣಕ್ಕೂ ಇವನೇ ನನ್ನ ಅಣ್ಣನಾಗಿ ಹುಟ್ಟು ಬರಲಿ ಅಂತ ಆ ದೇವ್ರ ಹತ್ರ ನಾನು ಪ್ರಾರ್ಥಿಸ್ಕೊಳ್ತೀನಿ.
ನಿಮ್ಮ ಅಣ್ಣನ ಆ ದೇವರು ಚೆನ್ನಾಗಿಟ್ಟಿರ್ಲಿ. ಆದ್ರೆ ನಿಮ್ಮ ಅಣ್ಣನಂತ ಅಣ್ಣ ನನಗೆ ಸಿಗ್ಲಿಲ್ವಲ್ಲ ಅಂತ ನನಗೆ ತುಂಬಾ ನೋವಾಗ್ತಾ ಇದೆ ಸೀತಾ. ಸೀತಾ, ನಾನು ನಿಮ್ಮ ಹತ್ರ ಒಂದು ಮಾತು ಕೇಳಲ್ಲ?
ರಾಜೇಶ್, ಏನದು? ಒಂದ್ ಮಾತೇನು, 10 ಮಾತು ಕೇಳಿ ನಾನು ಕೇಳಿಸ್ಕೊಳ್ತೀನಿ.
ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂತಂದ್ರೆ ಕೇಳ್ತೀನಿ.
ಅಯ್ಯೋ ದೇವ್ರೆ, ಏನಿದು? ನಾನೇನೋ ಬೇಜಾರು ಮಾಡ್ಕೊಳ್ಳಿಲ್ಲ. ಅದೇನು ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು.
ಸೀತಾ, ನನ್ನ ಮನಸ್ಸಿನ ಭಾವನೆಗಳನ್ನೆಲ್ಲ ನಿಮ್ಮ ಹತ್ರ ಹೇಳ್ಕೊಳ್ಳೋಕಾಗದೆ ವಿಲವಿಲನೆ ಒದ್ದಾಡ್ತಾ ಇದ್ದೀನಿ ಸೀತಾ.
ರಾಜೇಶ್, ಏನದು ಅಷ್ಟೊಂದು ಕಾತುರದಿಂದ ಒದ್ದಾಡ್ತಿರುವಂತ ಮನಸ್ಸು? ಅದೇನು ಅಂತ ಮನೆ ಬಿಟ್ಟು ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು. ಅದೇನು ಅಂತ ಹೇಳಿ ನೋಡಿ. ನನಗೆ ಮನಸ್ಸು ಬಿಚ್ಚಿ ಮಾತಾಡೋರು ಅಂದ್ರೆ ತುಂಬಾ ಇಷ್ಟ. ಅದಕ್ಕೆ ಅದೇನು ಅಂತ ಹೇಳಿ.
ನೀವು ಬೇಜಾರು ಮಾಡ್ಕೊಳ್ಳಲ್ಲ ಅಂತಂದ್ರೆ ಹೇಳ್ತೀನಿ.
ಅಯ್ಯೋ, ಎಷ್ಟು ಸಲ ಅಂತ ಹೇಳೋದು? ನನಗೆ ಯಾವತ್ತಿದ್ರೂ ಡೈರೆಕ್ಟಾಗಿ ಮಾತಾಡೋದೇ ಇಷ್ಟ ಆಗೋದು. ನೋಡಿ, ಮನಸ್ಸಿನಲ್ಲಿ ಯಾವುದೇ ಭಾವನೆಗಳನ್ನ ಇಟ್ಕೊಳ್ದೆ ನಿಮ್ಮ ಮನಸ್ಸಿನಲ್ಲಿ ಏನಿದೆಯೋ ಆ ಮಾತುಗಳನ್ನ ಖಂಡಿತವಾಗ್ಲೂ ಹೇಳಿ.
ನಾನು ನಿಮ್ಮನ್ನ
ನೀವು ನನ್ನನ್ನ? ಅಯ್ಯೋ ರಾಜೇಶ್, ಏನದು ನೀವು ನನ್ನನ್ನ ಅದೇನು ಅಂತ ಸ್ವಲ್ಪ ಬಾಯಿ ಬಿಟ್ಟು ಹೇಳಿ.
ಇಷ್ಟಪಡ್ತಾ ಇದ್ದೀನಿ ಸೀತಾ. ನಿಮ್ಮನ್ನೇ ಮದುವೆ ಆಗ್ಬೇಕು ಅಂತ ಕೂಡ ತೀರ್ಮಾನ ಮಾಡಿದ್ದೀನಿ ಸೀತಾ. ದಯವಿಟ್ಟು ದಯವಿಟ್ಟು ನನ್ನ ಪ್ರೀತಿಯ ಒಪ್ಕೊಳ್ಳಿ ಸೀತಾ.
ರಾಜೇಶ್, ಏನ್ ಹೇಳ್ತಾ ಇದ್ದೀರಾ ನೀವು? ನಿಮ್ಗೆ ಏನಾಗಿದೆ? ಅಲ್ಲ, ಆಕಾಶ ಎಲ್ಲಿ, ಭೂಮಿ ಎಲ್ಲಿ? ನಾನಿರೋದು ಭೂಮಿ ಮೇಲೆ, ನೀವಿರೋದು ಆಕಾಶದಲ್ಲಿ. ನೋಡಿ, ಆಕಾಶದಲ್ಲಿರೋ ನಕ್ಷತ್ರನ ಯಾವತ್ತೂ ಹೋಗಿ ಮುಟ್ಟೋದಕ್ಕಾಗಲ್ಲ. ಹಾಗೇನೆ ನಾವು ಬಡವರು, ನೀವು ಶ್ರೀಮಂತರು. ನೋಡಿ, ಈ ರೀತಿಯೆಲ್ಲ ಆಸೆ ಪಡೋದು ತಪ್ಪು. ದಯವಿಟ್ಟು ಈ ಮದುವೆ ಆಸೆನ ಇಲ್ಲಿಗೆ ಬಿಟ್ಬಿಡಿ.
ಸೀತಾ, ನಿಮ್ ಪ್ರಕಾರ ನಾನು ಆಕಾಶದಲ್ಲಿ ನಕ್ಷತ್ರನೇ ಆಗಿರ್ಬೋದು, ಆದ್ರೆ ನೀವು
ನೀವೇನೋ ನನ್ನನ್ನು ಬಿಟ್ಟಿರೋದಕ್ಕಾಗಲ್ಲ ಅಂತ ಇಷ್ಟೊಂದು ಧೈರ್ಯದಿಂದ ಹೇಳ್ತೀರಲ್ಲ. ನೋಡಿ, ನಾನು ಬಡವಳು, ನಮ್ಮ ಮನೆ ಕತೆ ಕೇಳಿದ್ರೆ ನೀವೇ ಸಂಕಟ ಪಡ್ತೀರಾ. ನೋಡಿ, ನೀವು ಶ್ರೀಮಂತರಾಗಿದ್ದೀರಾ. ನಮ್ಮ ಮನೆಯಲ್ಲಿ ನಮ್ಮ ಅಪ್ಪ ಮೊದಲೇ ಕುಡಿದು ಜೂಜಾಡಿ ಇರೋ ಬರ ಆಸ್ತಿನೆಲ್ಲ ಮಾರಿದ್ದಾರೆ. ಇಲ್ಲಿ ಯಾವುದೇ ರೀತಿ ಆಸ್ತಿ ಅಂತಸ್ತು ಅಂತ ನಮ್ಗೇನೂ ಇಲ್ಲ. ಇರೋದು ಒಂದೇ ಒಂದು ಎಕರೆ. ಅದರಲ್ಲಿ ಕೂಲಿ ನಾಲಿ ಹೇಗೋ ಮಾಡಿ ನಮ್ಮ ಅಣ್ಣ ಕಷ್ಟನೋ ಸುಖನೋ ನಮ್ಮನ್ನ ಸಂತೋಷದಿಂದ ಸಾಕ್ತಾ ಇದ್ದಾನೆ. ನೋಡಿ, ದಯವಿಟ್ಟು ಈ ಮದುವೆ ಅನ್ನೋ ಆಸೆನ ಮರೆತು ಬಿಡಿ. ಇದಕ್ಕೆಲ್ಲ ನಿಮ್ಮ ಅಣ್ಣ ಒಪ್ಪಲ್ಲ. ಯಾಕಂದ್ರೆ ನೀವು ಆಕಾಶದಲ್ಲಿರೋ ನಕ್ಷತ್ರ, ನಾವು ಭೂಮಿ ಮೇಲಿರೋ ಒಂದು ಮಣ್ಣುಗೊಂಬೆ ಅಷ್ಟೇ.
ಸೀತಾ, ಮಾತ್ ಮಾತಿಗೂ ಶ್ರೀಮಂತರು ಶ್ರೀಮಂತರು ಅಂತ ಹೇಳ್ತೀಯಲ್ಲ, ನನ್ನ ಶ್ರೀಮಂತಿಕೆಯಲ್ಲ ನಿನ್ನನ್ನ ಪ್ರೀತಿ ಮಾಡ್ತಾ ಇರೋದು, ನನ್ನ ಪುಟ್ಟ ಹೃದಯ ಸೀತಾ ನಿನ್ನನ್ನ ಲವ್ ಮಾಡ್ತಾ ಇರೋದು. ದಯವಿಟ್ಟು ನನ್ನ ಪ್ರೀತಿಗೆ ಒಪ್ಕೋ ಸೀತಾ.
ರಾಜೇಶ್, ಹಾಗಿದ್ರೆ ನೀವು ಯಾವತ್ತೂ ಕೂಡ ನನ್ನನ್ನು ಎಂದಿಗೂ ಕೈ ಬಿಡೋದಿಲ್ವಾ? ನಿಜವಾಗ್ಲೂ ನನ್ನನ್ನು ಬಿಟ್ಟು ಹೋಗೋದಿಲ್ಲ ತಾನೇ?
ಸೀತಾ, ಆ ಸೂರ್ಯಚಂದ್ರ ಸಾಕ್ಷಿಯಾಗಿ ನಾನು ನಿಮ್ಮನ್ನ ಕೈ ಬಿಡೋದಿಲ್ಲ ಸೀತಾ, ಕೈ ಬಿಡೋದಿಲ್ಲ ಸೀತಾ.
ರಾಜೇಶ್, ಆದ್ರೆ ಒಂದು ಕಂಡೀಷನ್.
ಯಾವ ಕಂಡೀಷನ್ ಅಂತ ಹೇಳಿ.
ನೋಡಿ, ನೀವು ನನ್ನನ್ನು ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. ನಮ್ಮ ಪ್ರೀತಿ ಇದೇ ರೀತಿ ಯಾವತ್ತೂ ಕೂಡ ಕೆಟ್ಟತನದಿಂದ ಇಳಿಬಾರ್ದು. ಈ ಪ್ರೀತಿ ಹೀಗೆ ನಮ್ಮ ಮದುವೆ ಆಗೋವರೆಗೂ ಶಾಶ್ವತವಾಗಿ ಪ್ರೀತಿ ಒಳ್ಳೆತನದಲ್ಲೇ ಇರಬೇಕು. ಅದನ್ನು ಬಿಟ್ಟು ದೈಹಿಕವಾಗಿ ನೀವು ಯಾವತ್ತೂ ಆಸೆ ಪಡಬಾರ್ದು. ಇದಕ್ಕೆ ನಿಮ್ಮ ಒಪ್ಪಿಗೆ ಇದೆ ತಾನೇ?
ಹೇಗೆ ಹೇಳ್ತೀರೋ ಹಾಗೆ ಸೀತಾ.
ಸರಿ, ತುಂಬಾ thanks.
ಇವಾಗ್ಲಾದ್ರೂ I love you ಅಂತ ಹೇಳಿ ಸೀತಾ.
Rajesh, I love you.